ನಮ್ಮ ಕರ್ನಾಟಕ ಸರ್ಕಾರ ಜಾತಿ ಗಣತಿ ಬಗ್ಗೆ ಪ್ರಸ್ತಾಪ ಮಾಡಿ ನಮಗೆ ಎಲ್ಲೋ ಒಂಥರ ಮುಜುಗರ ತರುವ ಮಟ್ಟಕ್ಕೆ ಹೋಗಿತ್ತು. ಆವಾಗ ನಮ್ಮ ಜಾತಿಯ ಜಗದ್ಗುರು ಹಾಗೂ ನಮ್ಮ ಜಾತಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥ ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಯವರ ಶಿಷ್ಯರು. ಯಾಕಂದರೆ 94ರಲ್ಲಿ ಹೀಗೆ ಆಗಿತ್ತು. ಆವಾಗ ಮಹಾಸ್ವಾಮಿಗಳು ದಂಗೆ ಎತ್ತಿ ಅದನ್ನು ಸ್ಟಾಪ್ ಮಾಡಿದ್ರು. ಮತ್ತು ಅದೇ ಜಾಗಕ್ಕೆ ನಮ್ಮ ನಿರ್ಮಲಾ ಸ್ವಾಮಿಗಳು, ಶ್ರೀ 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 ನಿರ್ಮಲಾ ಸ್ವಾಮಿಗಳು ಸಮ್ಮುಖದಲ್ಲಿ ಇದೇ ತಿಂಗಳು 8ನೇ ತಾರೀಕು ನಾವು ಒಕ್ಕಲಿಗರು ಇದ್ದೀವಿ ಕರ್ನಾಟಕದಲ್ಲಿ ತೋರಿಸುವಕ್ಕೆ ಜಾತಿ ಗಣತಿ ಪದ್ಧತಿಯನ್ನು ಸ್ಟಾರ್ಟ್ ಮಾಡಿ, ಇವಾಗ ಅದನ್ನು ಮತ್ತೆ ಮಾಡೋಕ್ಕೆ ಒತ್ತು ಕೊಟ್ಟು ಅದು ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ರತ್ನ ಕನ್ವೆನ್ಷನ್ ಹಾಲ್, ಕೋಲಾರ ಹತ್ರ ಇರೋ ರತ್ನ ಕನ್ವೆನ್ಷನ್ ಹಾಲಲ್ಲಿ 8ನೇ ತಾರೀಕು 2 ಗಂಟೆಗೆ ನಮ್ಮ ಮಹಾಸ್ವಾಮಿಗಳು ಸಮ್ಮುಖದಲ್ಲಿ ಎಲ್ಲ ನಮ್ಮ ಕುಲಬಾಂಧವರಾದ MLAs, ex MLAs, MLCs ಎಲ್ಲ ಬಂದು ಪಾಲ್ಗೊಳ್ತಾರೆ. ಪಾಲ್ಗೊಂಡು ನಮ್ಮದು ಹಕ್ಕು ನಾವು ಕೇಳಕ್ಕೆ, ಯಾಕಂದರೆ ನಮ್ಮ ಹಕ್ಕು ನಾವು ಕೇಳಕ್ಕೆ ಇದೊಂದು ಅವಕಾಶ. ನನ್ನ ಮನವಿ ನಮ್ಮ ಕುಲಬಾಂಧವರಲ್ಲಿ, ಎಲ್ಲ ಮುಳಬಾಗಿಲು ತಾಲೂಕು ಕುಲಬಾಂಧವರಿಗೆ ನಾನು ನಮಸ್ಕಾರ ಮಾಡಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಹೆಣ್ಮಕ್ಳು, ಎಸ್ಪೆಷಲಿ ಯಂಗ್ಸ್ಟರ್ಸು, ಒಕ್ಕಲಿಗರು ಅಂತ ಬರ್ಸಿ ಮನೆಗೆ ಸಮೀಕ್ಷೆ ಬಂದಾಗ ಏನಾಗುತ್ತೆ ಅಂದರೆ, ಇವತ್ತು ನಮ್ಮ ಜಾತಿಯನ್ನು ಉಳಿಸ್ಕೋಬೇಕಾದ್ರೆ ನಮ್ಮ ಜಾತಿ ಹೆಸರಿಗೆ ನಮಗೆ ನಾಚಿಕೆ ಇಲ್ಲ. ಯಾಕಂದರೆ we are all Kempegowda ಅವರ ಫ್ಯಾಮಿಲಿ ಮೆಂಬರ್ಸ್. ಇವರೆಲ್ಲ ನಮಗೆ ಒಳ್ಳೆ ಹಿನ್ನೆಲೆ ಇದೆ. ಅದನ್ನು ಉಪಯೋಗಿಸ್ಕೊಂಡು ಒಕ್ಕಲಿಗರು, ಒಕ್ಕಲಿಗರು ಬೇರೆ ಯಾವುದು ಬರೆಯಬಾರ್ದು, ಒಕ್ಕಲಿಗರು ಅಂತ ಬರೆಯುವಂಥ ಮನೋಭಾವ ಇಟ್ಕೊಂಡು, ಎಸ್ಪೆಷಲಿ ನಮ್ಮ ಮುಳಬಾಗಿಲು ತಾಲೂಕು ಹೆಣ್ಮಕ್ಳಿಗೆ ಹೇಳ್ತೀನಿ ನಾನು ಪದೇ ಪದೇ, ಎಲ್ಲ ನಮ್ಮ ತಂದೆ ತಾಯಿಗೆ ಹೇಳ್ತೀನಿ, ಎಸ್ಪೆಷಲಿ ನನ್ನ ತಮ್ಮಂದಿರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಇದೊಂದು ಒಳ್ಳೆ ಅವಕಾಶ. ಇದು ನಮ್ಮ ಅಳಿವು ಉಳಿವು ಅಂತ ಕಾರ್ಯಕ್ರಮ. ಇದನ್ನ 8ನೇ ತಾರೀಕು ಪ್ರತಿಯೊಬ್ಬ ಒಕ್ಕಲಿಗ ನಮ್ಮ ಸ್ವಾಮಿಗಳು ಏನು ಅಡ್ವೈಸ್ ಮಾಡ್ತಾರೆ ಅದನ್ನು ಫಾಲೋ ಮಾಡಿ ನಿಮ್ಮ ಭವಿಷ್ಯ ಉಳಿಸ್ಕೊಳ್ಳಿ ಅಂತ ನಿಮ್ಮ ವಾಹಿನಿ ಮುಖಾಂತರ ನಾನು ಬೇಡ್ಕೊಳ್ತಾ, once again, please come and join 8th of this month. ನಮ್ಮ ಮಹಾಸ್ವಾಮಿಗಳ ಸಂದೇಶ ಕೊಡ್ತಾರೆ. ಅವರು ಏನು ಸಂದೇಶ ಕೊಡ್ತಾರೆ, ಸಂದೇಶ ನಾವು ಪಾಲನೆ ಮಾಡೋಣ. ಪಾಲನೆ ಮಾಡಿದ್ರೆ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗುತ್ತೆ ಅಂತ once again I requesting all my Vokkaliga relatives throughout Karnataka.
ಕಾರ್ಯಕ್ರಮದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಜನ ಆಗಮಿಸ್ತಿದ್ದಾರೆ.
ಇಡೀ ಜಿಲ್ಲೆಯಾದ್ಯಂತ ಬರ್ತಾರೆ. ಎಲ್ಲ ex-MLAs, Vokkaliga MLAs, MLCs ಬರ್ತಾರೆ, ZP members ಬರಲೇಬೇಕು ಮುಲಾಜಿಲ್ಲ. ಯಾಕಂದ್ರೆ ಇವತ್ತು ಆ ಮಟ್ಟಕ್ಕೆ ಬರಬೇಕಾದ್ರೆ ನಮ್ಮ ಒಕ್ಕಲಿಗ ಕುಲಬಾಂಧವರು ಎಲ್ಲ ಗಳಿಸಿದ್ದಕ್ಕೆ ex-MLAs ಆಗ್ಬೋದು, MLAs, MLCs ಆಗ್ಬೋದು, ZP members, ex ZP members, taluk board members, panchayat chairmans, panchayat members ಎಲ್ಲ ನಮ್ಮ ಕುಲಬಾಂಧವರೆಲ್ಲ ದಯವಿಟ್ಟು ಅಲ್ಲಿ ಬರಬೇಕು ಅಂತ ನಾನು ಅದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಜಾತಿಗಣತಿ ಸಮೀಕ್ಷಾ ಸಂದರ್ಭದಲ್ಲಿ ಉಪಜಾತಿಯನ್ನ ಯಾವುದೇ ಕಾರಣಕ್ಕೂ ಮೆನ್ಷನ್ ಬೇಡ, ಕೇವಲ ಏನ್ ಜಾತಿ ಇದೆ ಒಕ್ಕಲಿಗ ಅನ್ನೋದಕ್ಕೆ ಮಾತ್ರ ಆದ್ಯತೆ ಕೊಡಿ ಅಂತ ತಾವು ಹೇಳ್ತೀರಿ.
ಹೌದು, ಯಾರು ಒಕ್ಕಲ್ತನ ಮಾಡ್ತಾ ಇದ್ದಾರೆ ಅವರು ಒಕ್ಕಲಿಗರು ಅಂತ. ಇಲ್ಲಿ ಏನಾಗಿದೆ ಅಂದ್ರೆ, ಇಲ್ಲಿ ನಮ್ಮ ತಾಲೂಕಲ್ಲಿ ನಾವಿದ್ದೀವಿ, ಅದು ಎರಡನೇ ಮಾತಿಲ್ಲ. ಆದರೆ ಇಲ್ಲಿ ಮುಸ್ಕ ಇದೆ, ಮೊಸು ಇದೆ, ಲೋದಿಗಿರಿ ಕಾಪ ಇದೆ, ಸೋಲೆ ಒಕ್ಕಲಿಗ ಅಂತ ಇದ್ದೀವಿ. ಆದರೆ ನಾವೆಲ್ಲಾನು ಹೆಣ್ಣು ಕೊಟ್ಟು ಹೆಣ್ಣು ತಗೊಂಡು ಎಲ್ಲ ಮದುವೆಯಲ್ಲಾಗ್ಬೋದು, ಎಲ್ಲೇ ಆಗ್ಬೋದು, ನಾವೆಲ್ಲ ಹಿಂಗಿದ್ದೀವಿ, ಒಟ್ಟಾಗಿದ್ದೀವಿ. ಇದನ್ನ ನಾಳೆ ಬಳಸ್ಬೇಕು, ಅದು ತೋರಿಸ್ಬೇಕಷ್ಟೇ. ಯಾಕಂದ್ರೆ ಸಂಪೂರ್ಣವಾಗಿದೆ ಇಲ್ಲಿ ಎಲ್ಲ ಕಂಪ್ಲೀಟ್ ಆಗಿ. ಇಲ್ಲಿ ನಮ್ದು ಇಲ್ಲೆಲ್ಲ ನಾವು ಇಲ್ಲ, ನಮ್ದು ಒಂದೇ ಫ್ಯಾಮಿಲಿ, ಇಲ್ಲಿ ಎಲ್ಲ ಇದ್ದೀವಿ ನಾವೆಲ್ಲ ಹೆಣ್ಣು ತಗೊಂಡಿದ್ದೀವಿ, ಹೆಣ್ಣು ಕೊಟ್ಟಿದ್ದೀವಿ. ಹಂಗಾಗಿ ಅದೆಲ್ಲ ಕೊಟ್ಟಿದ್ದೀವಿ, ಅದರಲ್ಲಿ ಅಲ್ಲಿ ಮನೇಲಿ ಇಟ್ಕೊಳ್ಳೋಣ. ಸಮೀಕ್ಷೆ ಬಂದಾಗ ಒಕ್ಕಲಿಗ ಅನ್ನೋ ಪದವನ್ನು ಉಪಯೋಗಿಸಿ ನಮ್ಮ ಮುಂದೆ ಜನಾಂಗಕ್ಕೆ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
8ನೇ ತಾರೀಕು ನಡೆಯಲಿರುವಂತಹ ಕಾರ್ಯಕ್ರಮಕ್ಕೆ ರೂಪುರೇಷೆ ಯಾವ ರೀತಿ ಇರಲಿದೆ, ಒಟ್ಟಾರೆಯಾಗಿ ತಾಲೂಕಿನಲ್ಲಿರುವಂತಹ ಒಕ್ಕಲಿಗ ಸಮುದಾಯದಲ್ಲಿರುವಂತಹ ಎಲ್ಲಾ ಜನಾಂಗಕ್ಕೂ ಕರೆಯಲಾಗಿ ಏನ್ ಕರೆ ನೀಡುತ್ತೆ?
Not only Mulbagal taluk, not only Kolar district, entire ಕರ್ನಾಟಕದಲ್ಲಿರುವಂಥ ಎಲ್ಲ ಒಕ್ಕಲಿಗ ಕುಲ ಬಾಂಧವರು ಒಟ್ಟಾಗಿ ಕೆಲಸ ಮಾಡಿ ನಿಂತುಕೊಳ್ತಾರೆ. ಅದಕ್ಕೆ ಪೂರ್ವಕವಾಗಿ ನಾವು ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸ್ವಾಮಿಗಳು ಸಾಥ್ ಕೊಡ್ತಾ ಇದ್ದಾರೆ. ನಮ್ಮ ಸ್ವಾಮಿಗಳಿಗೆ ಎಲ್ಲ ministers, ex ministers, ex prime ministers ಎಲ್ಲಾನು ಅವ್ರು ಸಾಥ್ ಕೊಡ್ತಾ ಇದ್ದಾರೆ. ನಮಗೆ ನ್ಯಾಯ ಸಿಗುತ್ತೆ, ಏನಿದೆ ಅದನ್ನು ಬಳಸ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ ಅಷ್ಟೆ. Thank you.
ಈ ಪೂರ್ವ ಸಭೆಗೆ ಬಂದಿರುವಂತಹ ನಮ್ಮ ಎಲ್ಲ ಕುಲದ ಬಾಂಧವರಿಗೂ ಸ್ವಾಗತಿಸುತ್ತಾ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತಿಸುತ್ತಾ, ನಾನು ಏನು ಒಂದು ಈ ದಿನ ವಿಚಾರ ತಿಳಿಸ್ತಾ ಇದ್ದೇನೆ ಎಂದರೆ, ಇದೇ ದಿನ ಇದೇ ತಿಂಗಳು ಸೋಮವಾರ 8ನೇ ತಾರೀಕು ನಮ್ಮ ಕುಲಬಾಂಧವರಾದಂತಹ ನಿರ್ಮಲಾನಂದ ಸ್ವಾಮೀಜಿಯವರು ಹಾಗೂ ಮಂಗಳಾನಂದ ಸ್ವಾಮೀಜಿಯವರು ಕೂಡ ಕೋಲಾರ ಜಿಲ್ಲೆಯ ನಮ್ಮ ರತ್ನ ಕನ್ಸ್ಟ್ರಕ್ಷನ್ ಹಾಲ್ನಲ್ಲಿ ಏನು ಪೂರ್ವಭಾವಿ ಸಭೆ ಅಂತ ಕಾರ್ಯಕ್ರಮವನ್ನು ಏರ್ಪಡಿಸಿದರೆ, ಅದಕ್ಕೆ ಸಭೆ ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿನಿಂದಲೂ ಕೂಡ ಜನ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಕೂಡ ನಮ್ಮ ಮುಳಬಾಗಲ್ ತಾಲೂಕಿನ ಯುವ ಜನಾಂಗದ ಏನು ಯೂತ್ ಇದ್ದಾರೆ, ಹುಡುಗರೆಲ್ಲರೂ ಕೂಡ ಅತಿ ಹೆಚ್ಚಾಗಿ ಏನು ನಮ್ಮ ಮುಳಬಾಗಲ್ ತಾಲೂಕಿನಿಂದ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮೀಜಿಗಳು ಏನು ಅವರು ಮಾತು ನೀಡುತ್ತಾರೆ, ಅದರ ಪ್ರಕಾರ ನಾವೆಲ್ಲರೂ ಕೂಡ ಜನಗಣತಿಯ ಒಂದು ಆಧಾರವನ್ನು ಮುಂದಿಟ್ಟುಕೊಂಡು ಮುಂದಿನ ಪೀಳಿಗೆಗೆ ಏನು ನಾವು ಹಿಂದುಳಿದವರ ಮುಂದುಳಿದವರ ಅನ್ನೋ ಒಂದು ಉದ್ದೇಶವನ್ನು ಅಲ್ಲಿ ಪ್ರಸ್ತಾಪ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ತಾಲೂಕಿನ ನಮ್ಮ ಯುವಕರು ಎಲ್ಲರೂ ಕೂಡ ಅತಿ ಹೆಚ್ಚಾಗಿ ಮುಳಬಾಗಲು ತಾಲೂಕಿನಿಂದ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಮ್ಮ ಕುಲಬಾಂಧವರು ಎಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡುತ್ತಿದ್ದೇನೆ.
ಹೋಗಿದ್ವಿ. ಅವರು ನಮಗೆ ಯಾವ ರೀತಿ ನಮ್ಮ ಒಕ್ಕಲಿಗ ಇದು ಏನು ಪೂರ್ವಭಾವಿ ಸಭೆಯಲ್ಲಿ ಏನು ನಡ್ಕೋಬೇಕು ಅಂತ ಅವ್ರು ಹೇಗೆ ಹೇಳಿದಾರೋ ನಾವು ಹಾಗೆ ನಡ್ಕೋಬೇಕು. ನಮ್ಮ ಈ ಜಾತಿ ಜನಗಣತಿ ಪ್ರಕಾರ ಅದೇನಂದರೆ, ಇವಾಗ ನಾವು ಒಕ್ಕಲಿಗ ಅಂದರೆ ಎಲ್ಲರೂ ಉಪಜಾತಿಗಳು ಎಷ್ಟೇ ಇದ್ರೂ ಒಂದೇ ಜಾತಿ ನಮ್ಮದು ಒಕ್ಕಲಿಗ ಅಂತ. ಅದೆಲ್ಲ ರತ್ನ ಕನ್ವೆನ್ಷನ್ ಹಾಲ್ 8ನೇ ತಾರೀಕು ಇದೇ ತಿಂಗಳು ಮಧ್ಯಾಹ್ನ 2 ಗಂಟೆಗೆ ನಮ್ಮ ಶ್ರೀ ಶ್ರೀ ನಿರ್ಮಲಾನಾಥ ಆನಂದ ಸ್ವಾಮಿಗಳು ಸಮ್ಮುಖದಲ್ಲಿ ನಮಗೆ ಒಂದು ದೊಡ್ಡ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ನಮ್ಮ ಜಿಲ್ಲೆ ಎಲ್ಲ ತಾಲೂಕಿಂದನೂ ತುಂಬ ಜನ ಬರ್ತಿದ್ದಾರೆ. ನಾವು ಕೋರ್ಕೊಳ್ಳೋದೇನೆಂದರೆ, ಎಲ್ಲ ನಮ್ಮ ತಾಲೂಕಿನಿಂದನೂ ಅತಿ ಹೆಚ್ಚಾಗಿ ನಮ್ಮ ಹೆಣ್ಣು ಮಕ್ಕಳು ಬರಬೇಕು ಅಂತ ನಮ್ಮ ಮನವಿ. ಯಾಕಂದರೆ ಮನೆಗಳಲ್ಲಿ ಜಾತಿ ಜನಗಣತಿ ಬಂದಾಗ ಎಲ್ಲರೂ ಹೆಣ್ಮಕ್ಳೇ ಇರ್ತೀವಿ ಮನೆಗಳಲ್ಲಿ. ಅದು ಯಾವ ರೀತಿ ನಾವು ಕೊಡಬೇಕು, ಏನಿದೆಯೋ ಅದನ್ನೇ ಕೊಡಬೇಕಾಗುತ್ತೆ. ಸುಮ್ಮನೆ ಇಲ್ಲದೆ ಇರೋದನ್ನು ಇದೆ ಅನ್ನೋದು, ಇಲ್ಲ ಆ ಥರ ಎಲ್ಲ ಹೇಳೋಂಗಿಲ್ಲ. ಏನಿದೆಯೋ ಅದನ್ನೇ ಹೇಳಬೇಕಾಗುತ್ತೆ ನಿಜಾಂಶ. ಅದರಿಂದ ನಾವು ಯಾವ ರೀತಿ ಫಾರಮ್ ಫಿಲಪ್ ಮಾಡಬೇಕು, ಹೆಂಗೆ ನಡ್ಕೋಬೇಕು ಅಂತ ನಮ್ಮ ಸ್ವಾಮೀಜಿಗಳು ಅವರೇ ಹೇಳ್ತಾರೆ. ಅದರಿಂದ ಎಲ್ಲ ನಮ್ಮ ಅಣ್ಣ ತಮ್ಮಂದರು ಇಲ್ಲಿ ಎಲ್ಲರೂ ನಮ್ಮ ತಾಲೂಕಿನ ಡೈರೆಕ್ಟರ್ಗಳು ಹಾಗೂ ಮುಖಂಡರು ಎಲ್ಲರೂ ನಾವು ಇಲ್ಲಿ ಸೇರಿರುವ ಉದ್ದೇಶನೂ ಅದೇ. ನಮ್ಮ ತಾಲೂಕಿನಾದ್ಯಂತ ಎಲ್ಲ ಒಕ್ಕಲಿಗರ ಕುಲಬಾಂಧವರಿಗೆ ತಿಳಿಸೋಕ್ಕೋಸ್ಕರ ನಾವು ಇಲ್ಲಿ ಸೇರಿರೋ ಉದ್ದೇಶ. ಅದರಿಂದ ದಯವಿಟ್ಟು ಎಲ್ಲರೂ ನಮ್ಮ ಒಕ್ಕಲಿಗರ ಕುಲಬಾಂಧವರಲ್ಲಿ ಮನವಿ, ಏನೇ ಕೆಲಸ ಇದ್ರೇನು ನಮ್ಮ ಒಕ್ಕಲಿಗರ ಜಾತಿ ಜನಗಣತಿಯ ಒಂದು ವಿಷಯಕ್ಕೋಸ್ಕರ ಎಲ್ಲರೂ ತಿಳ್ಕೋಬೇಕಾಗಿ ದಯವಿಟ್ಟು ಅಲ್ಲಿ ಬರಬೇಕು. ರತ್ನ ಕನ್ವೆನ್ಷನ್ ಹಾಲ್ಗೆ ಮಧ್ಯಾಹ್ನ 2 ಗಂಟೆಗೆ ಇರೋದು. ಏನೇ ಕೆಲಸ ಇದ್ದರೂ 1 ಅವರ್ ಸಮಯ ಮಾಡಿಕೊಂಡು ಬಂದು ತಿಳ್ಕೊಂಡು ಅದೇ ರೀತಿ ನಡ್ಕೋಬೇಕಂತ ಕೇಳ್ಕೊತೀನಿ. ನಮಸ್ಕಾರ.
ಒಂದು ಮನವಿಯನ್ನು ಮಾಡ್ತೇನೆ. ಇದೇ ದಿನ ಇದೇ ತಿಂಗಳು 8ನೇ ತಾರೀಕು ನಮ್ಮ ರತ್ನ ಕನ್ವೆನ್ಷನ್ನಲ್ಲಿ ನಿರ್ಮಲಾ ಸ್ವಾಮೀಜಿ ಅವರು ಆಗಮಿಸುತ್ತಿದ್ದಾರೆ. 2 ಗಂಟೆಗೆ ಮೀಟಿಂಗನ್ನು ಏರ್ಪಾಟು ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಕುಲಬಾಂಧವರು ಅಲ್ಲಿ ಬಂದು ಪಾಲ್ಗೊಳ್ಬೇಕಾಗಿ ಮನವಿ. ಯಾಕೆ ಅಂತಂದರೆ ಜಾತಿ ಗಣತಿಯಲ್ಲಿ ಜಾತಿ ಅಂದರೆ ಒಕ್ಕಲಿಗ. ಒಕ್ಕಲಿಗ ನಾವು ಉಳಿಬೇಕಂದ್ರೆ ನಮ್ಮ ಜಾತಿ ಉಳಿಬೇಕು. ಮೊದಲಿಗೆ ನಮ್ಮ ಜಾತಿನ ತುಳಿಬೇಕಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಇಡೀ ಸರ್ಕಾರನೇ ಆಗಲಿ ಒಂದು ಹೊಂದಾಣಿಕೆ ಆಗಿ ಹುನ್ನಾರ ಮಾಡಿ ಷಡ್ಯಂತ್ರ ಮಾಡಿ 2012ನೇ ಇಸ್ವಿ ಸಮೀಕ್ಷೆಯನ್ನು ಪ್ರಕಟಿಸೋಕೆ ಎಲ್ಲ ಇದು ಮಾಡಿದ್ರು. ಅದು ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು. ಜಾತಿ ಸಮೀಕ್ಷೆಯಲ್ಲಿ ಯಾವ ಜಾತಿ ಜಾಸ್ತಿ ಇದೆ, ಯಾವ ಜಾತಿ ಎರಡನೇ ಪ್ಲೇಸಲ್ಲಿದೆ ಅಂತ ಹೇಳ್ಬಿಟ್ಟು ಅದನ್ನು ಷಡ್ಯಂತ್ರ ಮಾಡಿ ನಮ್ಮನ್ನು 4ನೇ ಪ್ಲೇಸ್ಗೆ 5ನೇ ಪ್ಲೇಸ್ಗೆ ತಳ್ಳೋಕೆ ಇದು ಮಾಡಿದ್ರು. ಆದರೆ ನಮ್ಮ ಸ್ವಾಮೀಜಿಗಳು ಮತ್ತು ಮಹಾಸ್ವಾಮೀಜಿಗಳು ಮತ್ತು ಲಿಂಗಾಯತ ಸ್ವಾಮೀಜಿಗಳು ಎಲ್ಲ ಒಂದುಗೂಡಿ, ಎಲ್ಲ ಒಕ್ಕಲಿಗ MLAಗಳು ಮತ್ತು ಲಿಂಗಾಯತ MLAಗಳು ಒಂದುಗೂಡಿ ಇದನ್ನು ವಿಧಾನಸೌಧದಲ್ಲೇ ಪ್ರತಿಭಟನೆ ಮಾಡಿ ಇದನ್ನು ಆಗಬಾರದು, ಇದು ಮರು ಸಮೀಕ್ಷೆ ಆಗಬೇಕು, ಮತ್ತೆ ಸಮೀಕ್ಷೆಗೆ ಆಜ್ಞೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಪಟ್ಟು ಹಿಡಿದಿದ್ದಕ್ಕೆ ಇವಾಗ ಮರು ಸಮೀಕ್ಷೆಗೆ ಆಜ್ಞೆ ಮಾಡಿದ್ದಾರೆ. ದಯವಿಟ್ಟು ಒಂದು ತಿಳ್ಕೊಳ್ಳಿ, ಇವಾಗ ಸಮೀಕ್ಷೆಗೆ ಬರ್ತಾರೆ, ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ನಾವು ಯಾರು ಮಕ್ಳು ಇರ್ತಾರೆ, ಯಾರೋ ಇರ್ತಾರೆ. ಸಮೀಕ್ಷೆ ಬರುವಾಗ ಓ ಓ ಅಂತ ಹೇಳ್ಬಿಟ್ಟು ಯಾವುದೇ ನಮ್ದು ಜಾತಿ ಸಬ್ ಜಾತಿಗಳೆಲ್ಲ ನೀವು ಬಿಟ್ಟಾಕ್ರಿ. ಇದರಲ್ಲಿ ಓ ಒಕ್ಕಲಿಗ, ಓ ಓ ಓ ಅವು ಓ ಒಕ್ಕಲಿಗ ಅಂತ ಮೆನ್ಷನ್ ಮಾಡಿ ಎಲ್ಲರೂ ಅದೇ ಮೆನ್ಷನ್ ಮಾಡಬೇಕು. 3A ಅಂತ ಮೆನ್ಷನ್ ಮಾಡಬೇಕು. ಮೆನ್ಷನ್ ಮಾಡಿ ಎಲ್ಲ ರೆಡ್ಡಿ ಆಗಲಿ ಮೊರಸು ಮುಸ್ಕು ಅವೆಲ್ಲ ಬಿಟ್ಬಿಡ್ರಿ ದಯವಿಟ್ಟು. ಈ ಒಂದು ವಿಚಾರದಲ್ಲಿ ಎಲ್ಲ ಬಿಟ್ರೇನೆ ನಮ್ಗೆ ಉಳ್ಗಾಲ ನೆಕ್ಸ್ಟು. ಇಲ್ಲ ಅಂತಂದ್ರೆ ನಮ್ಮನ್ನು ಡಿವೈಡ್ ಮಾಡಿ ಡಿವೈಡ್ ಮಾಡಿ ಎಲ್ಲ ತುಳ್ದಾಕ್ತಾರೆ. ಒಕ್ಕಲಿಗರು ಅಂದ್ರೇನೆ ಬೇರೆ ಕಮ್ಯುನಿಟಿಯವರೆಲ್ಲ ಕಾಯ್ತಾ ಇದ್ದಾರೆ, ಈ ನನ್ನ ಮಕ್ಕಳನ್ನ ಏನಾದ್ರೂ ಆಗಿ ತುಳಿಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಾಯ್ತಾ ಇದ್ದಾರೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇದೊಂದು ಸಮೀಕ್ಷೆ ಬಂದಿದೆ. ಈ ಸಮೀಕ್ಷೆದಲ್ಲಿ ನಮ್ಮ ಜಾತಿ ಏನು, ನಾವು ಎಷ್ಟು ಜನ ಇದ್ದೀವಿ, ಎಷ್ಟು ಪ್ರಾಬಲ್ಯ ಇದ್ದೀವಿ ಅಂತ ಹೇಳ್ಬಿಟ್ಟು ದಯವಿಟ್ಟು ತಿಳಿಸ್ಕೊಡ್ಬೇಕಾಗಿ ನಮ್ಮ ಎಲ್ಲ ಒಕ್ಕಲಿಗ ಕುಲಬಾಂಧವರಿಗೆ ದಯವಿಟ್ಟು ಮನವಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಮಾಡಿ ಈ ಕೆಲಸ.